ಏನು ಇವತ್ತು ಕೋಮುಲ್ ಚುನಾವಣೆಗೆ ಸ್ಪರ್ಧೆ ಮಾಡೋಕ್ಕೆ ಇವತ್ತು ಒಳ್ಳೆಯ ದಿವಸ ಶುಕ್ರವಾರ ಅಂತ ಬೆಳಗ್ಗೆ ಹೋಗಿ ಕಾಣಿಪಾಕ ಮೇಲೆ ಪೂಜೆ ಮಾಡಿಸ್ಕೊಂಡು ನಮ್ಮ ಕ್ಯಾಂಡಿಡೇಟ್ಗಳಾದ ನಮ್ಮ ಕಾಡೇಪುರ ಅಧ್ಯಕ್ಷ ನಾಗರಾಜಣ್ಣವರು ಮತ್ತು ಶ್ಯಾಮೇಗೌಡಣ್ಣವರು, ನಮ್ಮ ಶಾಸಕರು, ಎಂ ಪಿ ಅವರು, ಇಲ್ಲಿ ನಮ್ಮ MULBAGAL ತಾಲೂಕಿನ ಎಲ್ಲ ಲೀಡರ್ಸು ಬಂದಿದ್ದಾರೆ. ನಮ್ಮ ಡಾಕ್ಟರ್ ಪ್ರಕಾಶ್ ಅಣ್ಣವ್ರು ಇರ್ಬೋದು, ನಮ್ಮ ನಮ್ಮ ಬಿ ಎಮ್ ಸಿ ವೆಂಕಟರಮಣ್ಣವ್ರು ಇರ್ಬೋದು, ಇನ್ನೂ ಸುಮಾರು ಜನ ಇದ್ದಾರೆ. ಎಲ್ಲ ಹೆಸರುಗಳು ಹೇಳೋಕ್ಕಾಗಲ್ಲ. ಎಲ್ಲರೂ ಒಮ್ಮತದಿಂದ ಚುನಾವಣೆಗೆ ಒಗ್ಗಟ್ಟಾಗಿ ರಾತ್ರಿ ಹಗಲು ದುಡಿದು ಇಬ್ಬರು ಕ್ಯಾಂಡಿಡೇಟ್ಗಳನ್ನ ಗೆಲ್ಲಿಸ್ಕೊಂಡು ಬರಬೇಕು. ಮತ್ತು ಮೂವರು ಮಹಿಳಾ ಮಹಿಳಾ ಮೇಡಮ್ನು ಆಯ್ಕೆ ಮಾಡಿದ್ದಾರೆ, ಆಯಮ್ಮನೂ ಸಹ ಗೆಲ್ಲಿಸ್ಕೊಂಡು ಬರಬೇಕು ಅಂತ ಎಲ್ಲರ ಮುಖಾಂತರ ಪ್ರಾರ್ಥನೆ ಮಾಡ್ತೀನಿ. ಶ್ರೀನಿವಾಸಪುರ
ಸರ್, ಜಿಲ್ಲೆ ಎಲ್ಲ J D S
ನಮ್ಗೆ ಗೊತ್ತಿಲ್ವಲ್ಲ, ಸರ್ ತಾಲೂಕದಿಂದ ಶಶಿಕಲಾ ಮುರಳೀಧರ ಶಶಿ ಬೈರೆಡ್ಡಿ ಬೈರೆಡ್ಡನವ್ರನ್ನು ಅವರು ಚುನಾವಣೆ ಸ್ಪರ್ಧೆಗೆ ನಿಲ್ಲಿಸಿದ್ದಾರೆ.
ಅಟ್ಲ
ಅವ್ರನ್ನೂ ಸಹ ಎಲ್ಲರೂ ಗೆಲ್ಲಿಸ್ಕೊಂಡು ಬರಬೇಕು ಅಂತ ಮನವಿ ಮಾಡಿಕೊಳ್ತೇನೆ.
ಜಿಲ್ಲೆ ಎಲ್ಲ J D S ಆಯ್ತು.